ಅಣ್ಣನ ಮಕ್ಕಳಿಂದಲೇ ಮಾವಿನ ಮರ ಕಟಾವು, ರೈತ ಕಂಗಾಲು. ಹಲ್ಲೆಗೆ ಯತ್ನ, ಓಡಿ ಹೋದ ರೈತ, ದೂರು ಕೊಟ್ಟರೂ ಕ್ರಮ ಇಲ್ಲವೆಂದ ರೈತ. ತನ್ನ ಅಣ್ಣನ ಮಕ್ಕಳಿಂದಲೇ ಇಪ್ಪತ್ತು ವರ್ಷಗಳಿಂದ ಬೆಳೆಸಿದ್ದ ಮಾವಿನ ಮರಗಳನ್ನ ಕಟಾವು ಮಾಡಿದ್ದಾರೆಂದು ನಾರಾಯಣಪ್ಪ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. chintamani ತಾಲೂಕಿನ katrikuppe ಗ್ರಾಮದ ನಿವಾಸಿ ನಾರಾಯಣಪ್ಪ ಎಂಬವರಿಗೆ ಸೇರಿದ್ದ ತಮ್ಮ ಗ್ರಾಮದ ಪಕ್ಕದಲ್ಲೇ ಇರುವ ಮೂವತ್ತು ಕುಂಟೆ ಜಮೀನಿನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಮಾವಿನ ಮರಗಳನ್ನ ಬೆಳೆಸಿಕೊಂಡು ಜೀವನ ನಡೆಸುತ್ತಿದ್ದು, ಇತ್ತೀಚೆಗೆ ಅವರ ಅಣ್ಣನ ಮಕ್ಕಳಾದ ಆಂಜಪ್ಪ, ಮುನಿರಾಜು, ರಾಮಕೃಷ್ಣ ಎಂಬುವವರು ರಾತ್ರಿ ಮರಗಳನ್ನ ಕಟಾವು ಮಾಡಿದ್ದು, ಬೆಳಿಗ್ಗೆ ನೀರಾಕಲೆಂದು ತೋಟದ ಬಳಿ ಹೋದ ನಾರಾಯಣಪ್ಪ ಮರಗಳು ಕಟಾವು ಆಗಿರುವುದನ್ನ ಕಂಡು ಕಂಗಾಲಾಗಿ ಬೆಳೆ ಇಲ್ಲದೆ ಬದುಕು ಕಷ್ಟವೆಂದು ತಮ್ಮ ನೋವನ್ನ ವ್ಯಕ್ತಪಡಿಸಿದ್ರು. ಇನ್ನು ಎರಡು ವರ್ಷಗಳಿಂದ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿದ್ದರೂ ಸಹ ಪದೇ ಪದೇ ನಮ್ಮ ಮೇಲೆ ಹಲ್ಲೆ ಮಾಡುವುದು, ಮರಗಳನ್ನ ಕಟಾವು ಮಾಡುವುದು ಈ ರೀತಿ ತೊಂದರೆ ಕೊಡುತ್ತಿದ್ದು, ಪೊಲೀಸ್ ಅಧಿಕಾರಿಗಳಿಗೆ ದೂರು ನೀಡಿದ್ರೂ ದೂರು ಮಾತ್ರ ದಾಖಲು ಮಾಡ್ತಿಲ್ಲ ಎಂದು ತಮ್ಮ ನೋವನ್ನ ವ್ಯಕ್ತಪಡಿಸಿದ್ರು.
ಇಪ್ಪತ್ತು ವರ್ಷ ಸ ಇಪ್ಪತ್ತು ವರ್ಷ ಇದು ನೋಡಿ, ಇಪ್ಪತ್ತು ವರ್ಷ ಎಲ್ಲ ಪಾಜ್ಗಿಲ್ ಮಾಡ್ಕೊಂಡು ನೀರು ಕಟ್ಕೊಂಡು ಇದೇ ಜೀವನ ನಮ್ಗೂ. ಈ ಥರ ಎಲ್ಲ ಮಾಡಿದ್ರು. ಆ ನಾವು ನೀರು ಬಿಟ್ಟವ ಇವತ್ತು ಮದ್ದು ಹೊಡೆವ ಅಂತ ಬಂದು ನಾಲ್ಕು ಗಂಟೆ ಇದ್ರಾಗ ಬಡಬಡ ಅಂತ ಇದ್ರು. ಇಬ್ಬರು ಕಾಣಿಸಿದ್ರು ನಮ್ಮ ಹೆಣ್ಮಕ್ಳು, ಇನ್ನೂ ಇಬ್ರು ಹೊಲ್ಟೋದ್ರು. ಎಲ್ಲ ಈ ಥರ ಕುಡ್ದ್ಬಿಡಿ ಅವನ್ ಸಾಯಿಸ್ಬಿಡವ ಅಂತ ಬಂದ್ರು ಸ್ವಾಮಿ. ನಾನು ಹೊಲ್ಟೋದ್ ಸಂಭಯ ಇತ್ಕೊಂಡು ಎಲ್ಲ ಪೈಪ್ಗಳೆಲ್ಲ ಮೇಲ್ಗಡೆ ಎಲ್ಲ ಕಟ್ಟಾಕ್ಯಾವ್ರಿ. ಅದು ನಮ್ಗೆ ಬೇಡ, ಈ ಮರಗಳು ಹೋಗ್ಯಾವ್ರಿ, ನಮ್ಗೆ ಜೀವನ ಮಾಡ್ತಾ ಇದ್ರಿ ಸ್ವಾಮಿ. ಈ ಥರ ಆಗ್ತಾ ಇದ್ವಿ. ಇನ್ನೇನು ಮಾಡೋಕ್ಕೂ ನಮ್ಗೆ ಅರ್ಥ ಆಗಲ್ಲ. ಬದುಕೋದ ಏನ್ಕ ಇನ್ನ ನಾವು ಸಾಧ್ಯನೇ ಇಲ್ಲ. ನನ್ಗೆ ಇಪ್ಪ ಅರವತ್ತು ಒಂದು ವರ್ಷ, ಏನು ಸ್ವಾಮಿ ಬದುಕೋದು? ಬೇರೆಯವರೆಲ್ಲ ನಮ್ಮ ಅಣ್ಣ ಮಕ್ಕಳೇ ಈ ಥರ ಮಾಡಿದ್ದಾರೆ. ಎಲ್ಲ ಕಂಪ್ಲೇಂಟ್ ಕೊಟ್ಟು ಎರಡು ವರ್ಷ ಆಯಿತು, ಎಲ್ಲ ಕೇಸ್ಗಳು ನಡೀತಾವೆ. ಈ ಥರ ಮಾಡ್ತಾ ಇದ್ದಾರೆ. ಇನ್ನೇನು ಸ್ವಾಮಿ ಬದುಕೋದು ನಾವು?
ನಿನ್ನೆ ನಡೆದಿರೋ ಘಟನೆಗೆ ಮರಳಿ ಏನು ಕಟಾವು ಮಾಡಿದ್ರು ಅಂತ ಹೇಳಿದ್ರಿ, ಯಾರ್ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಿ, ಪೊಲೀಸರು ಯಾವ ರೀತಿ ಇವತ್ತು ಕ್ರಮ ತಗೊಳಕ್ಕೆ ಹೇಳಿದ್ರು?
ಹಾಂ ಹಾಂ ನಮ್ಕ ಅಂಜಪ್ಪ, ಮುನ್ರಾಜು, ಅವನು ದ್ಯಾವಪ್ಪ ಅಂತ ಅಲ್ಲಿಗೆ ಅವನು ನಮ್ಮ ಅಣ್ಣ ಮಕ್ಳು ಮಾಡ್ಕೊಂಡಿರೋದು ರಾಮಕೃಷ್ಣಪ್ಪ. ಈ ಥರ ನನ್ನ ಐದು ಗಂಟೆ ಎಲ್ಲ ಗುಂಪು ಕಟ್ ಕಟ್ಕೊಂಡ್ರು. ನನಗೆ ಭಯ ಇತ್ಕೊಂಡು ನಾನು ಐದು ಗಂಟೆಗೆ ಹೊರಟೋದ್ ಮನ್ಕೆ.
ಯಾವತ್ತು? ಇವತ್ತು ಬೆಳಿಗ್ಗೆ
ನಾನು ನೆನ್ನೆ ಸಾಯಂಕಾಲ ರಾತ್ರಿ ಮೂರು ಗಂಟೆ ನೀವು ನೀರು ಬಿತ್ತಾವಂತ ಬಂದು ನಾಲ್ಕುವರೆಗೆ ಬಂತು ನೀರು ಇಟ್ಕೊಂಡವ ಅಂತ ಬೋಡ್ರು ಬರ್ತಾ ಇದ್ರೆ ಮುಂದೊಡ್ ಮದ್ದೊಡವ ಅಂತ ನಾವೇ ಸ್ವಂತ ಮದ್ದು ಹೊಡ್ಕೊಳ್ತೀವಿ ಪಂಪ್ನಲ್ಲಿ. ಇನ್ನು ನಾವು ಟ್ಯಾಕ್ಟ್ರೊಳಗೆ ಹೋದ್ರೆ ಐದು ಸಾವಿರ ಕಟ್ಬೇಕಂದ್ರು ಎಲ್ಲೇನೋ ಹೋಗ್ಲಿ ನಾವೇ ಹೊಡ್ಕೊಂತೀವಿ ಅನ್ಚಿಪ್ ನನ್ನ ಯಾರಿಗೆ ಹಾಕಲ್ಲ ಕೊಡಲ್ಲ, ನಾವೇ ಸ್ವಂತ ಮಾರ್ಕೊಂತ ಇದ್ವಿ ಸ್ವಾಮಿ. ಅದೇ ನಮ್ಮ ಜೀವನ. ಈ ಥರ ಮಾಡ್ತಾ ಇದ್ವಿ. ಇನ್ನೇನು ಮಾಡೋಕ್ಕೂ ಆಗಲ್ಲ ನನ್ಕ. ಎಲ್ಲೇನೋ ನನ್ನ ರಕ್ಷಣೆನೂ ಇಲ್ಲ, ಬದುಕೋದೂ ಇಲ್ಲ. ಏನು ಸ್ವಾಮಿ ಇದು?
ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ
ಕೊಟ್ಟಿದ್ದೀವಿ ಸ್ವಾಮಿ. ಕೊಟ್ಟಿದ್ರೆ ಅವ್ರು ಎಂಡಾರ್ಸ್ಮೆಂಟ್ ಇಲ್ಲ ಸಾಹೇಬ್ರು ಇಲ್ಲ ಅಂತ ಎಸ್ ಐ ತಕೊಂಡು ಆಯ್ತಪ್ಪ ಐದು ಗಂಟೆ ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಬೆಳಿಗ್ಗೆ ಇಲ್ಲಂದ್ರೆ ಹತ್ತು ಗಂಟೆ ಬಾ ಅಂದ್ರು. ನಮ್ಮೂರಲ್ಲೆಲ್ಲ ಬಂದು ನೋಡ್ಕೊಂಡು ಹೋದ್ರು. ಈ ಥರ ಮಾಡಿದ ತಪ್ಪೇನಪ್ಪ ಅಂತ ಹೇಳಿದ್ರು. ಮಾತಾಡ್ತೀವಿ ನಾವು ಅಂದರು. ಇಲ್ಲಾಂದ್ರೆ ನನಗೆ ಏನ್ಕಿನ್ ಬದುಕೋದು ಅಂತ ಆಸೆ ಇತ್ತು ಸ್ವಾಮಿ. ಇದೇ ಜೀವನ ನಮ್ಗೆ.